ಮಾಡಬೇಕು. ಒಳ ಮೀಸಲಾತಿ ಸಮಸ್ಯೆ ಏನಿದೆ ಅದನ್ನು ಆದರೂ ಕೂಡ ಇದುವರೆಗೂ ಜಾರಿ ಮಾಡಿಲ್ಲ, ಅದನ್ನು ಕೂಡ ಕೂಡಲೇ ಮಾಡಬೇಕಂತ ಹೇಳಿ ಬಹುಜನ ಸಮಾಜ ಪಾರ್ಟಿ ಈ 2 ತಿಂಗಳ ಆಂದೋಲನವನ್ನು ಹಾಕೊಂಡಿದೆ. ಈ ಸರ್ಕಾರದೆಲ್ಲ ಮಾಡಬೇಕಂತ.
ಸರ್, ಈಗ ಅದು ಸುಪ್ರೀಂ ಕೋರ್ಟಲ್ಲಿ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಚಪ್ಪಲಿ ಎಸೆದಿದ್ದಾರೆ.
ಅರೋ ಈ ಮನುವಾದಿಗಳ ಮನಸ್ಥಿತಿಗಳು ಹಂಗಿರ್ತದೆ. ಈ ದೇಶದ ಅಂಬೇಡ್ಕರ್ಗೂ ಅವಮಾನ ಮಾಡಿದ್ರು, ಫೂಲೆ ಸಾಹು ಮಾಡಿದ್ರು, ಪೆರಿಯಾರ್ಗೂ ಮಾಡಿದ್ರು, ನಾರಾಯಣಗುರುಗೂ ಮಾಡಿದ್ರು. ಅದೇ ಥರ ಇವತ್ತು ಪಾರ್ಲಿಮೆಂಟ್ಗಿಂತ ಭಾಳ ದೊಡ್ಡದು ಅಂದರೆ supreme court. Supreme court chief justice ಮೇಲೆ ಒಂದು ಚಪ್ಪಲಿ ಎಸೆಯಂಥ ಮನಸ್ಥಿತಿ ಇದೆಯಲ್ಲ ಮನುವಾದಿಗಳದ್ದು. ಸನಾತನ ಧರ್ಮ, ಸನಾತನ ಧರ್ಮ ಅಂತ ಮಾತಾಡೋದು. ಏನು ಸನಾತನ ಧರ್ಮ? ಆ ಸನಾತನ ಧರ್ಮದಲ್ಲಿ ಕಡ್ದೋಗ್ಬಿಟ್ಟಿದ್ದೀವಿ ಅದನ್ನು. ಆ ಸನಾತನ ಧರ್ಮಕ್ಕೆ ಕಕ್ಕಸ್ಗುಂಡಿಗಿರೋ ಬೆಲೆ ಕೂಡ ಇಲ್ಲ. ಆದರೆ ಅವನು ಏನನ್ನ ನ್ಯಾಯ ಮತ್ತೊಂದು ಬೇಕಾಗಿದ್ರೆ ಅವನು ಅಪೀಲ್ ಹಾಕ್ಬೇಕಾಗಿತ್ತು. ಜಾತಿಯನ್ನು ಮನಸ್ಸಿಟ್ಕೊಂಡು ಅವನು ಚಪ್ಪಲಿ ಶೂ ಎಸೆತ ಮಾಡವನೆ, ಅವನಿಗೆ ಮರಣದಂಡನೆ ಮಾಡಬೇಕು. ನಿಜವಾಗ್ಲೂ ಇವ್ರಿಗೆ ಏನಾರು ಕೇಂದ್ರ ಸರ್ಕಾರಕ್ಕೆ ಏನಾದರೂ ಮಾನವತೆ ಮಾನ ಮರ್ಯಾದೆ ಇದ್ದರೆ ಉನ್ನತ ಮಟ್ಟದ ಒಂದು ತನಿಖೆಯನ್ನು ಮಾಡಿಸಿ ಅವನಿಗೆ ಮರಣದಂಡನೆ ಕೊಡ್ತಕ್ಕಂಥ ಶಿಕ್ಷೆ ಆಗಬೇಕಂತ ಹೇಳಿ ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿ ಒತ್ತಾಯ ಮಾಡ್ತಿದೆ. ಈಗಾಗಲೇ ನಾವೆಲ್ಲ ಕಡೆ ಕೂಡ ಅದನ್ನು ಪತ್ರಿಕೆ ಸ್ಟೇಟ್ಮೆಂಟ್ ಇಶ್ಯೂ ಮಾಡಿ ಒತ್ತಾಯ ಕೂಡ ಮಾಡ್ತೀವಿ. ಒಳ್ಳೆಯದಾಗಲಿ.
Thank you sir, thank you.